Ilkal ನಗರದಿಂದ ಬಾಗಲಕೋಟೆಗೆ ಹೋಗ್ತಾ ಇದ್ದ ಬಸ್ನಲ್ಲಿ ಮಹಿಳೆಯೊಬ್ಬಳು ಕಳೆದುಕೊಂಡಿದ್ದ ಚಿನ್ನದ ಸರವನ್ನು ಬಸ್ ಚಾಲಕ ಹಾಗೂ ನಿರ್ವಾಹಕರು ಮರಳಿಸಿ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಬಸ್ನಲ್ಲಿ ಅಮೀನ್ಗಢದಲ್ಲಿ ಗಂಗೂರು ಗ್ರಾಮದ ಸುರುಡಾ ಮಾದರ್ ಎಂಬುವರು ಬಾಗಲಕೋಟೆಗೆ ಹೋಗಲು ಬಸ್ ಹತ್ತಿ ಇಳಿಯುವಾಗ ಕೊರಳಲ್ಲಿದ್ದ ಚಿನ್ನದ ಸರ ಕೆಳಗೆ ಬಿದ್ದಿದೆ. ಇದನ್ನು ಮಹಿಳೆ ಗಮನಿಸದೆ ಹಾಗೇ ಹೋಗಿದ್ದಾರೆ. ನಂತರ ಕೆಳಗೆ ಬಿದ್ದ ಸರವನ್ನು ನಿರ್ವಾಹಕ ಆನಂದ್ ನಡುವಿನ ಮನಿ ನೋಡಿ ತೆಗೆದುಕೊಳ್ಳುವಷ್ಟರಲ್ಲಿ ಮಹಿಳೆ ಅದೇ ಬಸ್ ಹತ್ತಿ ವಿಚಾರಿಸಿದಾಗ ನಿರ್ವಾಹಕ ಆನಂದ್ ತಮ್ಮಲ್ಲಿದೆ ಅಂತ ಹೇಳಿದ್ದಾರೆ. ಆದರೆ ಇದನ್ನು ಇಳಕಲ್ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಕೊಡ್ತೇವೆ ಅಂತ ಅದು ನಿಮ್ಮದು ಎಂಬುದಕ್ಕೆ ಸಾಕ್ಷಿ ನೀಡಿ ತೆಗೆದುಕೊಳ್ಳುವಂತೆ ತಿಳಿಸಿದ್ದಾರೆ. ನಂತರ ನಿರ್ವಾಹಕ ಆನಂದ್ ಹಾಗೂ ಚಾಲಕ ಬಸವರಾಜ್ ನಾಗರಬೆಟ್ಟ ಅವರು ಮಹಿಳೆಗೆ ಇಳಕಲ್ ಸಾರಿಗೆ ಘಟಕದಲ್ಲಿ ವ್ಯವಸ್ಥಾಪಕ GS Biradar ಚಿನ್ನದ ಸರ ಮರಳಿಸಿದ್ದಾರೆ.
ಸರ, ಅಮೀನಗಡ ಬಸ್ ಸ್ಟ್ಯಾಂಡ್ದಾಗ ರೀ ಹತ್ತಿದ್ರಿ.
ಹಾ.
ಅಮೀನಗಡ ಬಸ್ ಸ್ಟ್ಯಾಂಡ್ದಾಗ ಹತ್ತಿದ್ರಿ. ಸರ್ ಕೂಡ ನಿಂತ್ಕೊಂತ ಹೋಗಿದ್ರಿ.
ಹ್ಮ್.
ನವನಗರ ತನಕ ನಿಂತ್ಕೊಂಡಿದ್ರಿ.
ಹ್ಮ್.
ನವನಗರಕ್ಕ ಬಸ್ ಸ್ಟ್ಯಾಂಡಕ್ಕ ಬಸ್ ಖಾಲಿ ಆತ್ರಿ.
ಹ್ಮ್.
ಅಲ್ಲಿ ಇಂದಲ್ ಬೆಂಚಿ ಕುಂತಿದ್ರಿ ಲಾಸ್ಟ್ನ್ಯಾಗ.
ಹ್ಮ್.
ಅಲ್ಲಿ ಕುಂತಿದ್ರಿ, ಬಿತ್ರಿ ಅದು ಜಲ್ ಅಂತ. ಆದ್ರ ನನಗೆ ಗೊತ್ತಿಲ್ರಿ, ನಂದು ಅನ್ನೋದು ಗೊತ್ತಿಲ್ರಿ.
ಹ್ಮ್. ಇದ್ಯಾಕೆ ನಿನ್ನ ಹತ್ರ ಇಟ್ಕೊಂಡಿದೆ?
ಆದ್ರೆ
ಇಲ್ರಿ, ನಾನು ಮಕ್ಕಳಾಗ ಮೊದ್ಲು ಜಾತ್ರೆ ತಾರಿ ನಮ್ಮ ಊರಾಗ್ರಿ.
ಹ್ಮ್.
ಆ ಬ್ಯಾಗ್ ಒಯ್ಯಿದಂತ ನನಗ್ ಗೊತ್ತಿಲ್ಲ, ಇಟ್ಟು ಬಿಟ್ಟೇನ್ರಿ, ನೆನಪಿಲ್ಲಾರ.
ಇದು ನಿಮ್ಮದೇ ಏನಂಗ ಗ್ಯಾರಂಟಿ ಏನಮ್ಮ?
ಹ್ಞೂ ರೀ ಅಪ್ಪ ತಂದೆ.
ಅಲ್ಲ, ನಿಮ್ಮದೇ ಏನಂಗ ಗ್ಯಾರಂಟಿ ಹೆಂಗ?
ಗ್ಯಾರಂಟಿ ಅನ್ನಕೇನ್ರಿ ಹೇಳ್ತೀನಿ.
ಹೋಗ್ತೇನಪ್ಪ ಅವ್ರದೇ?
ಅವ್ರದ್ದೇ ಅಂತಾರ ಸರ, ಮತ್ ನಮ್ಗೆ ಅವ್ರದ್ದು
ನೀ ಎಲ್ಲಿ ಹೋಗಿ
ನಾ ಹೇಳ್ತೀನಿ.
ಅಂತಾರ.
ನಂದದಂದ್ರ ನೀನ್
ಈಗ ಅವ್ರು ಹುಡುಕೊಂಡ್ ಬಂದಾರ ಸರ್.
ಹಂಗಲ್ಲ, ಮತ್ತ ಒಂದು ಪ್ರೂಫ್ ಬೇಕಲ್ಲ ನಿಮ್ದೇ ಏನಂಗ.
ಅವ್ರು
ಕೊಡ್ತೇವೆ ನಾವು, ಇದೇ ತಗೊಂಡು ನಾವೇನ್ ಮಾಡಂಗಿಲ್ಲ, ನಿಮಗೆ ಕೊಡ್ತೀವಿ. ಬಟ್ ಇದಕ್ಕೆ ಆಧಾರ ಬೇಕಲ್ಲ ಏನೋ ನಿಮ್ದೇನ.
ಅವ್ರು ಹುಡುಕೊಂಡ್ ಬಂದಾರ ಸರ್.
ಸರ, ಅದು
ಅವ್ರು ಹುಡುಕೊಂಡ್
ಹುಡ್ಕೊಂಬಂದಾರ.
ಹ್ಮ್.
ಬಂದಾರ.
ಜಲ್ ಅಂತ್ರಿ.
ಅದಕ್ಕ ಈಗ ನಮ್ ಕೈಯಾಗ ಬೇರೆ ಪ್ಯಾಸೆಂಜರ್ ಕೊಟ್ರು ಸರ್ ಅವ್ರು.
ಜಲ್ ಅಂತ ಅದು.
ನಮ್ಮವರು ಏನು ಮಾಡಲ್ಲ, ಒಂದು ನಟ್ಟು ಕೆಳಗಡೆ ಬಿದ್ರು ಎಲ್ಲಿ ಹೋಗಲ್ಲ.
ಎಲ್ಲಿ ಹೋಗು?
ನಮ್ಮವ್ರು ಪ್ರಾಮಾಣಿಕ ಚಾಲಕ ನಿರ್ವಾಹಕರು ಅದಾರ, ಬಹಳ ಶಿಸ್ತಿನ ಸಿಪಾಯಿಗಳದಾರ.
ಅದಕ್ಕರೆ ಯಾರು ನೋಡಿದ್ರಿ ಚಲೋ ಅಂತ ನಾನು.
ತಗೊಳ್ರಿ ತಗೊಳ್ರಿ. ತಗೊಬರ್ರಿ.
ಏ
ಬೇಡ ಒತ್ತಾಯಿ, ಬೇಡ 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 ಬೇಡ.
ಅಲ್ಲಿ ತೋರಿಸ್ತೀನಿ ಕೊಟ್ಟಿದ್ದೆ.
ಈ ಕಡೆ ಅಮ್ಮ ಅಮ್ಮ ಏ ಅಮ್ಮ ಹಂಗಲ್ಲ.
ಏ, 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 ಬಿಡ್ಬಿ.
ಹಂಗ್ ಮಾಡ್ಬಾರ್ದು ಪಾಪ.
ತಗೋಮ್ಮ, ತಗೋ ಹಾಕ್.
ಹಿಡ್ಕೊ ಇದು.
ಆಯ್ತಮ್ಮ, ಹುಷಾರು.
ಹಾಕೊಂಡ್ ಹೋಗಮ್ಮ.
ಇನ್ ಮ್ಯಾಗ ಹುಷಾರಿಂದ ಇರ್ರಿ.
ಹಂಗ ಕಳ್ಕೊಬೇಡ್ರಿ.